ಇವತ್ತು ನಿಮಗೆ ಬಹಳ ಒಂದು ವಿಚಿತ್ರವಾದಂಥ ವಿಷಯವನ್ನು ನಿಮಗೆ ಹೇಳೋದಕ್ಕೆ ಬಯಸ್ತೇನೆ. ಸಕಲೇಶಪುರ ಅಂದ ತಕ್ಷಣನೇ ನಿಮ್ಮ ಮನಸ್ಸಲ್ಲಿ ಕಲ್ಪನೆ ಬರೋದು ಸಕಲ ಐಶ್ವರ್ಯಪುರ, ಏನು ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಹೌದು, ನಾವು ಒಪ್ಕೋತೀವಿ, ಇಲ್ಲಿ ಪ್ರಕೃತಿ ಸೌಂದರ್ಯ ಇದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿ. ಆದರೆ ಸಕಲೇಶಪುರದ ಸೌಂದರ್ಯಕ್ಕೆ, ಸಕಲೇಶಪುರದ ಸೀರೆಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಶೌಚಾಲಯ ಇರಬೇಕಾಗಿತ್ತು ನಮ್ಮೂರಲ್ಲಿ. ಆದರೆ ಇರುವಂಥ ಶೌಚಾಲಯ ಏನಪ್ಪ ಅಂತಂದ್ರೆ, ನನ್ನ ಹಿಂಭಾಗದಲ್ಲಿದೆಯಲ್ಲ ಅದೇ ಸಕಲೇಶಪುರದ ಸಾರ್ವಜನಿಕ ಶೌಚಾಲಯ. ಅದು ಎಷ್ಟು ಗಲೀಜಾಗಿದೆ ಅಂತ ಹೇಳಿದ್ರೆ ಅದನ್ನು ನಾನು ವರ್ಣನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಗಲೀಜು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಲ್ಲಿ ನೀವು ಅಲ್ಲಿಂದ ನೋಡ್ಬೋದು, ಈ ರೀತಿ ಗಲೀಜಾಗಿದೆ. ಇಲ್ಲಿಯ ತ್ಯಾಜ್ಯಗಳು ಏನು ಇಲ್ಲಿ ಮಲ ಮೂತ್ರ ಬರುತ್ತೆ, ಅದು ಓಪನ್ ಆಗಿ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ಇದನ್ನ ಕ್ಲೀನ್ ಮಾಡಬೇಕು, ಇದನ್ನ ದಿನನಿತ್ಯ ನೋಡಬೇಕು, ಇದರಿಂದ ರೋಗಗಳು ಬರ್ತವೆ. ಅವೆಲ್ಲ ಯಾವುದು ಕೂಡ ಇಲ್ಲ ಪುರಸಭೆಗೆ ಏನು ಅಂದ್ರೆ ಏನೂ ಇಲ್ಲ. ಅಲ್ಲಿ ಬಿಲ್ಡಿಂಗ್ ಇದೆ, ಅಲ್ಲಿ ಫುಲ್ ಆಗುತ್ತೆ, ಫುಲ್ ಆದ ತಕ್ಷಣನೇ ಅದು ಇಲ್ಲಿಂದ ಬಂದು ಹೊರಗಡೆ ಹೋಗುತ್ತೆ. ಇವತ್ತಿನವರೆಗೆ ಏನು ಸಾರ್ವಜನಿಕ ಶೌಚಾಲಯ ಇದೆ, ಅದರಲ್ಲಿ ಬರುವಂತ ಗಲೀಜನ್ನ ತೆಗಿಬೇಕು, ಕ್ಲೀನ್ ಮಾಡಬೇಕು ಅನ್ನೋದು ಪುರಸಭೆಯ ಮನಸ್ಸಿಗೆ ಬಂದೇ ಇಲ್ಲ, ಅಷ್ಟಿದೆ. ಇದು ಹೆಂಗೋಗುತ್ತೆ ಅಂತ ಹೇಳಿದ್ರೆ, ಈ ಗಲೀಜು ನೀರು ನೋಡಿ ಇಲ್ಲಿಂದ ಹಾಸಿ ನೋಡಿ ಇಲ್ಲಿಗೆ ಬರುತ್ತೆ. ಇಲ್ಲಿ ಇಲ್ಲಿ ಪಬ್ಲಿಕ್ ವಾಹನಗಳೆಲ್ಲ ನಿಲ್ಲಿಸ್ತಾರೆ, ತಿರುಗಾಡ್ತಾರೆ. ನೋಡಿ ಬೇಕಾದ್ರೆ ಇಲ್ಲಿ ಬಂದು ಜನಗಳೆಲ್ಲ ಇಲ್ಲ ತಿರುಗಾಡ್ತಾರೆ, ಅವ್ರಿಗೆ ಕಾಲಿಗೆಲ್ಲ ತಾಗುತ್ತೆ, ಗಲೀಜಾಗುತ್ತೆ. ಇದು ಇಡೀ ಊರಿಗೆ ಹರಡುತ್ತೆ. ಇಲ್ಲಿಂದ ನೇರವಾಗಿ ಮಳೆ ಬಂದಾಗ ಬಸ್ ಸ್ಟ್ಯಾಂಡಿಂದ ಹೈವೇ ರಸ್ತೆಗೆ ಹೋಗುತ್ತೆ, ಎಲ್ಲ ಹೋಗುತ್ತೆ. ಅಷ್ಟು ಅಷ್ಟು ಗಲೀಜಾಗಿದೆ. ಇದನ್ನ ನಮ್ಮ ಪುರಸಭೆಗೆ ಇದು ಅರ್ಥನೇ ಆಗೋದಿಲ್ಲ. ಇದನ್ನ ಕ್ಲೀನ್ ಮಾಡಿಸ್ಬೇಕು, ಊರನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ನಮ್ಮ ಊರು ಸ್ವಚ್ಛವಾಗಿರ್ಬೇಕು ಅಂತ ಈ ಪುರಸಭೆಗೆ ಅನ್ಸೋದೇ ಇಲ್ಲ. ಅವ್ರಿಗೇನಾದ್ರು ಅನ್ಸಿದ್ರೆ ಒಂದು ತಿಂಗಳಿಗೆ ಎರಡು ಮೂರು ಸತಿನಾರ, ತಿಂಗಳಿಗೆ ಎರಡು ಮೂರು ಸತಿನಾರ ಇವ್ರೇನ್ ಮಾಡೋರು, ಈ ಸಾರ್ವಜನಿಕ ಶೌಚಾಲಯ ಏನಿದೆ ಅದರ ಗಲೀಜನ್ನ ಕ್ಲೀನ್ ಮಾಡೋದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಉಪಕರಣ ಉಪಕರಣಗಳು ಕೂಡ ಮುನ್ಸಿಪಾಲಿಟಿ ಹತ್ರ ಇದಾವೆ. ಈಗ ಪಬ್ಲಿಕ್ ಅವ್ರು ಏನಾದ್ರು ಫೋನ್ ಮಾಡಿದ್ರೆ ಅವ್ರು ಹೋಗ್ಬಿಟ್ಟು ಮಿಷಿನ್ ತೊಗೊಂಡು ಹೋಗ್ಬಿಟ್ಟು ಅದೆಲ್ಲ ತೆಗಿತಾರೆ, ಮಾಡ್ತಾರೆ. ಆದ್ರೆ ಇಷ್ಟೊಂದು ಜ್ಞಾನ ಬೇಕಲ್ವಾ? ಈಗ ಖಾಸಗಿ ವ್ಯಕ್ತಿಗಳು ಕರೆದಾಗ ಅಲ್ಲಿ ಹೋಗ್ಬಿಟ್ಟು ನಾವೆಲ್ಲ ತೆಗಿಬೇಕು ಮಾಡಬೇಕು ಅನ್ನೋರಿಗೆ ಪುರಸಭೆಯಿಂದ ಶೌಚಾಲಯ ತೆಗೆದಿದ್ದೀವಿ, ಅದರದ್ದು ಹೊರಗಡೆ ಎಲ್ಲ ಬರ್ತಾ ಇದೆ, ವಾಸನೆ ಬರ್ತಾ ಇದೆ, ಗಲೀಜಾಗಿದೆ, ಅದನ್ನ ಕ್ಲೀನ್ ಮಾಡಬೇಕು ಅಂತ ಒಂದಿಷ್ಟು ಕಿಂಚಿತ್ತು ಅವ್ರ ಹತ್ರ ಯೋಚನೆ ಇಲ್ಲ, ಯೋಜನೆ ಇಲ್ಲ ಅಂತ ಹೇಳಿದ್ರೆ ಈ ಪುರಸಭೆಗೆ ನಾವು ಏನು ಹೇಳಬೇಕು ಏನೋ. ಈಗಲಾದರೂ ಈಗಲಾದರೂ ಪುರಸಭೆ ಅಧ್ಯಕ್ಷರಾದಂತಹ ನಮ್ಮ ಜ್ಯೋತಿ ಮೇಡಮ್ ಇದ್ದಾರೆ, ಅವರು ವಕೀಲರಾಗಿದ್ದಾರೆ, ಅದು ಅಲ್ಲದೆ ಜನಗಳಿಗೆ ನ್ಯಾಯ ಕೊಡಿಸುವಂತಹ ವಕೀಲರಾಗಿದ್ದಾರೆ, ಪುರಸಭೆ ಅಧ್ಯಕ್ಷರಾಗಿದ್ದಾರೆ. ಅದು ನಮಗೆ ಬಹಳ ಬಹಳ ಹೆಮ್ಮೆ ಪಡುವಂಥ ವಿಚಾರ. ದಯವಿಟ್ಟು ಜ್ಯೋತಿ ಮೇಡಮ್ ಅವರೇ, ತಾವು ಬನ್ನಿ, ಇದನ್ನ ಒಂದ್ಸತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಪರಿಸ್ಥಿತಿ ಇದೆ ಸಕಲೇಶಪುರದ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇದು ನಮ್ಮ ಊರಿನ ಮರ್ಯಾದೆ ಪ್ರಶ್ನೆ ಜ್ಯೋತಿ ಮೇಡಮ್, ಇದು ಊರಿನ ಮರ್ಯಾದೆ ಪ್ರಶ್ನೆ. ಜನ ನೋಡ್ತಾರೆ, ಏನಪ್ಪ ಇಷ್ಟು ಗಲೀಜಾಗಿ ಇಟ್ಕೊಂಡಿರೋ ಇಟ್ಕೊಂಡಿದಾರ ಅಂತ. ಇಲ್ಲಿ ಬಂದು ಎಷ್ಟೋ ಜನ ವಾಹನಗಳನ್ನ ನಿಲ್ಲಿಸ್ತಾರೆ, ಹಳ್ಳಿಗಳನ್ನೆಲ್ಲ ಬಂದು ವಾಹನ ನಿಲ್ಲಿಸ್ತಾರೆ, ಗಬ್ಬು ನಾತ ಹೊಡಿತಾ ಇರುತ್ತೆ. ಏನಂತಾರೆ, ಏ ಸಕಲೇಶಪುರ ಅಪ್ಪ ಗಲೀಜಪ್ಪ ನಾರ್ತಾ ಇರುತ್ತಪ್ಪ ಅಂತ ಹೇಳ್ತಾರೆ. ಅದು ನಿಮಗೂ ಒಂಥರ ಮುಜುಗರ, ನಮಗೂ ಒಂಥರ ಮುಜುಗರ. ಜೊತೆಗೆ ಪ್ರಶ್ನೆ ಮಾಡೋದು ಹೇಳೋದು ನಮಗೆ, ನೋಡ್ರಪ್ಪ ಅಲ್ಲಿ ಹೋಗ್ಬಿಟ್ಟು ಈ ಥರ ಈ ಥರ ಇದೆ, ಈ ಥರ ಈ ಥರ ಆಗಿದೆ ಅಂತ ಹೇಳಿ. ಹಾಗಾಗಿ ದಯವಿಟ್ಟು ಪುರಸಭೆಯವರು ಮುಖ್ಯಾಧಿಕಾರಿಗಳಾಗಿದ್ದಾರೆ, ಪುರಸಭೆಯ ಇಪ್ಪತ್ತ ಮೂರು ಸದಸ್ಯರುಗಳು ಇದ್ದಾರೆ, ಮತ್ತೆ ನಾಮಿನಿ ಕೌನ್ಸಿಲರ್ಗಳು ಕೂಡ ಇದ್ದೀರಿ. ನೀವೆಲ್ಲರೂ ಕೂಡ ಒತ್ತಡ ಹಾಕಿ ಈ ರೀತಿ ಊರಿನ ಗೌರವ ಹೋಗುವಂತ, ಊರಿನ ಮರ್ಯಾದೆ ಹೋಗುವಂತ ಕೆಲವು ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಅಂತ ಹೇಳಿ ನಾವು ಈ ಮೂಲಕ ನಿಮ್ಮನ್ನು ಮನವಿ ಮಾಡ್ಕೊತೇವೆ.